ಅದು ಅದು ವೃತ್ತಿ ಅದು ಇದು ಪತ್ನಿ ಧರ್ಮಕ್ಕೋಸ್ಕರ ಯಾಕಂದ್ರೆ ಚೆನ್ನಾಗಿದೆ ಚೆನ್ನಾಗಿದೆ ಏನಿಲ್ಲ ಪ್ರೀತಿ ವಿಶ್ವಾಸ ಯಾವ ಪರಸ್ಪರ ಅಲ್ವಾ ಜನಗಳು ಮೀಟ್ ಮಾಡಿದಾಗ ಹೇಳ್ತೀವಿ ಫ್ರೆಂಡ್ಶಿಪ್ ಯಾವಾಗ ಪರಸ್ಪರವಾಗಿರ್ಬೇಕು ಏನು ಹೇಳ್ತೀವಿ ಅಂದರೆ ಹೇಳೋಕ್ಕಾಗಲ್ಲ ಯಾಕಂದ್ರೆ ಅವರು ಅದನ್ನು ತೀರ್ಮಾನ ಮಾಡ್ತಾರೆ ದಟ್ಸ್ ರೈಟ್ ಅಂಡ್ ಆಸ್ಟ್ ಫೇವರ್ ಹೆಲ್ಪ್ ಒಂದು ಅವಕಾಶ ಕೊಡಿ ಅಂತ ಕೇಳಿದ್ವಿ ತುಂಬಾ ಚೆನ್ನಾಗಿದೆ ಇಟ್ ಆ್ಯಕ್ಚುಲಿ ನನಗೆ ಒಂದು ಆ ಒಂದು ಟೆನ್ ಇಯರ್ಸ್ ಬ್ಯಾಕ್ ಇದಕ್ಕೂ ತುಂಬಾ ಒಂದು ಎಮೋಷನಲ್ ಕಾಂಟ್ಯಾಕ್ಟ್ ಇದೆ ಐ ತಿಂಕ್ ಪೀಪಲ್ ಲಾಟ್ ಆಫ್ ಪೀಪಲ್ ಅವ್ರ ಅವ್ರ ಕಣ್ಣೀರು ಎಮೋಷನ್ ಆಗಿದ್ದು ನಮಗೆ ಐ ತಿಂಕ್ ಇಟ್ ಟಸ್ಟ್ ಮೈ ಹಾರ್ಟ್ ಸೊ ಐ ಫೀಲ್ ದಟ್ ದೇ ವಾಂಟ್ ಎ ಚೇಂಜ್ ಅಂತ ಅನ್ಸುತ್ತೆ ನೋಡಿ ಆ ಭಾವನೆ ಟ್ರೂತ್ ಆಗಲಿ ಅಂತ ದೇವ್ರಿಗೆ ಪ್ರಾರ್ಥನೆ ಮಾಡಿ ಬಡಿ ಯಾಕೆ ನಮ್ಮ ತಂದೆಯವ್ರು ಯಾವಾಗ ಹೇಳ್ತಿದ್ರು ಓಟ್ ಹಾಕ್ಬೇಕಂದ್ರೆ ಅದೆಲ್ಲಾರು ಹಕ್ಕು ಅದು ಯಾಕಂದರೆ ಆ ಒಂದು ಹಕ್ಕನ್ನ ನಾವು ಕಳ್ಕೋಬಾರ್ದು ಯಾಕಂದರೆ ನಾಳೆ ದಿನ ನಾವು ಕ್ವಶನ್ ಮಾಡೋಕ್ಕೆ ನಮ್ಗೆ ರೈಟ್ಸ್ ಇರುತ್ತೆ ಯಾಕೆ ಮಾಡಲಿಲ್ಲ ಅಂತ ಕೇಳೋಕ್ಕೆ ರೈಟ್ಸ್ ಇರುತ್ತೆ ಅದಕ್ಕೋಸ್ಕರ ಯಾಕಂದರೆ ವೋಟ್ ಮಾಡ್ದೇ ಬಂದು ಕೇಳಿದ್ರೆ ತಪ್ಪಾಗುತ್ತೆ ಅವರು ಆ್ಯಸ್ ಎ ಸಿಟಿಸನ್ ಫಾರ್ ಹಿಮ್ ಇಟ್ಸ್ ರಾಂಗ್ ಟು ಆಸ್ಕ್ ಬರೀ ಬದುಕ್ತಾ ಇದೆಯಾ ಅಂತ ಹಕ್ಕು ಯಾವಾಗ ಸಿಗುತ್ತೆ ಅಂದರೆ ನಾವು ನಾವು ಯಾವಾಗ ಅವ್ರಿಗೆ ಅವ್ರನ್ನ ಆರಿಸ್ತೀವೋ ಅವಾಗ ವಿ ಹ್ಯಾವ್ ಗಾಟ್ ದಟ್ ರೈಟ್ಸ್ ಸೊ ವೋಟಿಂಗ್ನ ಯಾರು ಮಿಸ್ ಮಾಡಿಬಿಡಿ ದಯವಿಟ್ಟು ಎವ್ರಿಬಡಿ ಎಲ್ಲರೂ ಹೋಗಿ ಐ ತಿಂಕ್ ನೋಡ್ಬೇಕಾದ್ರೆ ನಾಳೆ ಸ್ಯಾ ನಾಳೆ ಹೆಂಗಿದ್ದು ಹಾಲಿಡೇ ಇದೆ ಇವತ್ತು ಹೋಗಿ ಆರಾಮಾಗಿ ವೋಟ್ ಹಾಕಿ ಬನ್ನಿ